ನೋಡಿ ಫ್ರೆಂಡ್ಸ್, ಹಳ್ಳಿ ಕಡೆ ಈ ಗಿಡ ಎಲ್ಲ ನೋಡಿರ್ತೀರಾ. ಯಾರಿಗೆ ತುಂಬ ಹಲ್ಲು ನೋವಿರುತ್ತೋ ನೋಡಿ, ಈ ಗಿಡದ ಹತ್ರ ಹೋಗ್ಬಿಡಿ. ಹೋಗ್ಬಿಟ್ಟು ಈ ಥರ ಒಂದು ಎಲೆ ಕಿತ್ಕೊಳ್ಳಿ. ಇದ್ರಲ್ಲಿ ನೋಡಿ, ಈ ಥರ ಹಾಲು ಬರುತ್ತೆ. ಈ ಹಾಲನ್ನ ಹಲ್ಲು ನೋವಿರೋ ಹತ್ರ ಇದನ್ನ ಈ ಹಲ್ಲನ್ನ ಹತ್ರ ನೀವು ಈ ಹಾಲನ್ನು ಇಡಿ. ಇಟ್ಬಿಟ್ಟು ಒಂದು ಎರಡು ಮೂರು ನಿಮಿಷ ಆಗಿದ ತಕ್ಷಣ ನೀರಲ್ಲಿ ಚೆನ್ನಾಗಿ ಕುಪ್ಪಳಿಸ್ಬಿಟ್ಟು ಆಚೆ ಉಗಿದ್ಬಿಡಿ ಬಿಸಿನೀರಲ್ಲಿ. ಮೂರು ದಿವಸ ಮಾಡಿ, ನಿಮ್ಗೆ ಹಲ್ಲು ನೋವು ಶಾಶ್ವತವಾಗಿ ಬರಲ್ಲ. ನೋಡಿ, ನಮ್ಮ ಹಳ್ಳಿ ಕಡೆ ಎಲ್ಲ ಸಿಗತ್ತೆ ಇದು. ಪಲ್ಲೇರಿ ಗಿಡ ಅಂತ ಇದು. ಪಲ್ಲೇರಿ ಗಿಡ ಅಂತ ಇದೆ ಹೆಸರು. ಇದೇ ಬೇಜಾನಾಗಿ ಸಿಗತ್ತೆ ನಮ್ಮ ಹಳ್ಳಿ ಕಡೆ. ಬೇಜಾನ್ ಆಯುರ್ವೇದಿಕ್ ನಮ್ಮ ಗ- ಹಳ್ಳಿಯಲ್ಲೇ ಇದೆ. ಆದರೆ ಯಾರು ಉಪಯೋಗಿಸ್ತಾ ಇಲ್ಲ, ಯಾರಿಗೂ ಏನು ಅಂತ ಗೊತ್ತಿಲ್ಲ. ಎಲ್ಲರಿಗೂ ಗೊತ್ತಿರತ್ತೆ. ಇದನ್ನು ಉಪಯೋಗಿಸಿ. ಹಲ್ಲು ನೋವಿಗೆ ವಿಶೇಷವಾದದ್ದು ರಾಮಬಾಣ ಇದು ಹಲ್ಲು ನೋವಿಗೆ. ನೋಡಿ, ಪಲ್ಲೇರಿ ಗಿಡ ಅಂತ. ನೋಡಿ, ಈ ಹಾಲನ್ನ ನುಂಗಬಾರ್ದು, ಆಚೆ ಉಗಿಬೇಕು. ಕುಪ್ಪಳಿಸ್ಬಿಟ್ಟು ಬಿಸಿ ನೀರಲ್ಲಿ ಆಚೆ ಉಗಿದು ಮೂರು ದಿವಸ ಮಾಡಿ, ನಿಮ್ಗೆ ಹಲ್ಲು ನೋವು ಶಾಶ್ವತವಾಗಿ ಹೊಟ್ಟೋಗುತ್ತೆ. ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ವಿಡಿಯೋ, ಹೊಸ ಹೊಸ ಔಷಧಿ ತೋರಿಸ್ತೀನಿ, ಔಷಧಿ ಗಿಡಗಳನ್ನು ತೋರಿಸ್ತೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ.